ಲೋಕಸಭಾ ಚುನಾವಣೆಯ ಬೆನ್ನಲ್ಲೇ ರಾಜ್ಯದಲ್ಲಿ ಭಾರೀ ಇರುವ ಜಾರಿ ಇರುವಂತಹ ಗ್ಯಾರಂಟಿ ಯೋಜನೆಗಳ ಕುರಿತು ಪರಾಮರ್ಶೆ ನಡೆಸುವುದಾಗಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಗ್ಯಾರಂಟಿ ಯೋಜನೆಗಳು ನೀಡಿದ್ರೂ ಮತಗಳು ನಮಗೆ ಸಿಕ್ಕಿಲ್ಲ, ಹಾಗಾಗಿ ಆ ಕುರಿತು ಚರ್ಚೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಸದ್ಯ ಐದು ಗ್ಯಾರಂಟಿ ಯೋಜನೆಗಳು ಜಾರಿಯಲ್ಲಿವೆ. ಆ ಯೋಜನೆಗಳಿಗೆ ಕುತ್ತು ಬರುತ್ತಾ? ಈ ಬಗ್ಗೆ ಶಿವಮೊಗ್ಗದ ಜನರು ಏನಂತಾರೆ ಅಂತ ನೋಡೋಣ ಬನ್ನಿ.
ಈಗ ಈಗ ಇರೋ ಸಿದ್ದರಾಮಯ್ಯ ಸರ್ಕಾರದಿಂದ ಬಂದಿರೋ ಗ್ಯಾರಂಟಿ ಯೋಜನೆಯಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಈಗ ಏನಾಗ್ತಾ ಇದೆ ಅಂದರೆ, ಒಂದು ರೋಡು ಸಮೇತ ಎಲ್ಲೂ ಒಂದು ಗುದ್ಲಿ ಪೂಜೆ ಮಾಡಿರೋದು ನಾವಂತೂ ಕಂಡಿಲ್ಲ. ಈ ಒಂದು ವರ್ಷ ಆಯಿತು, ಒಂದು ವರ್ಷ ಆಗಿ ಈಗ ಇದುವರೆಗೂ ಒಂದೊಂದು ಯೋಜನೆಗಳು ಯಾವುದೂ ಆಗಿಲ್ಲ. ಬರೋ ಏನಿದು ಗ್ಯಾರಂಟಿ ಯೋಜನೆಗಳನ್ನ ಮಾಡ್ಕೊಂತ ಕಾಲ ಕಳೀತಾ ಇದ್ದಾರೆ ಬಿಟ್ಟರೆ ಇನ್ನೂ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಯೋಜನೆಯೂ ಮಾಡಿಲ್ಲ. ಇದರಿಂದ ಜನ ಬೇಸತ್ತೆ. ಇಲ್ಲಿ ಶಿವಮೊಗ್ಗದಲ್ಲಿ ಎಂ ಪಿಯಿಂದ ಹಿಡಿದು ಎಮ್ ಎಲ್ ಎಯಿಂದ ಹಿಡಿದು ಎಲ್ಲರೂ ಬಿ ಜೆ ಪಿಯಲ್ಲೇ ಇರೋದು. ಈ ಕಾರಣದಿಂದನೇ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಯಾವುದೇ ಯೋಜನೆಗಳು, ಹೊಸ ಯೋಜನೆಗಳು ತಂದೇ ಇಲ್ಲ. ಇದರಿಂದ ಜನಕ್ಕೆ ಏನೂ ಯೂಸ್ ಇಲ್ಲ, ಒಂದು ತುಣುಕು ಸಮೇತ ಯೂಸ್ ಇಲ್ಲ. ಬರೋ ಎರಡು ಸಾವಿರ ರೂಪಾಯಿ ಬಂದರೆ ಸಾಕಾಗಲ್ಲ, ಜನಕ್ಕೆ ಅಭಿವೃದ್ಧಿನೂ ಬೇಕು. ಅದ್ರ ಜೊತೆಗೆ ಎಜುಕೇಷನ್ನು ಮತ್ತು ಆ ಥರದ್ರಲ್ಲಿ ಮತ್ತು ಹಾಸ್ಪಿಟ್ಲ್ಗಳಲ್ಲಿ ಈ ಥರ ಯೋಜನೆಗಳನ್ನ ತಂದರೆ ತುಂಬ ಒಳ್ಳೆಯದು ಅಂತ ಕೇಳ್ಕೊತಾ ಇದ್ದೀನಿ ಸರ್. ಅದು ಐದು ವರ್ಷ ತನಕ ಯೋಜನೆ ಮುಂದುವರಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ಅಭಿವೃದ್ಧಿ ಅಂತೂ ಫುಲ್ಲು ಮಕ್ಕಡೆ ಮುಳುಗತ್ತೆ, ಎಕನಾಮಿ ಅಂತೂ ತುಂಬ ಕಮ್ಮಿ ಆಗುತ್ತೆ. ಏನಂದರೆ ಜನಕ್ಕೆ ಬರೋ ಎರಡು ಸಾವಿರ ಒಂದೇ ಸಾಲಲ್ಲ, ಅದ್ರ ಜೊತೆಗೆ ಅಭಿವೃದ್ಧಿ ಯೋಜನೆಗಳನ್ನು ಕಂಟಿನ್ಯೂ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಸರ್. ಅದು ಏ ಫ್ರೀ ಫ್ರೀ ಅಂತ ಹೋದ್ಮೇಲೆ ಸರ್ ಜಾಸ್ತಿ ಜನ ಜಗಳ ಆಗ್ತಾ ಇರೋದು. ಆ ಬಸ್ಗಳಲ್ಲೆಲ್ಲ ಲೇಡೀಸ್ ಲೇಡೀಸೇ ಜಗಳ ಆಡೋಂಥ ಪರಿಸ್ಥಿತಿ ತಂದಿದ್ದಾರೆ ಸರ್. ಈಗ ಅವರಿಗೂ ಸ್ಯಾಲ್ರಿ ಕೊಡೋದಾಗಲಿ ಯಾವುದೇ ಒಂದು ಎಲ್ಲದರಲ್ಲೂ ಕುಂಠಿತ ಆಗ್ತಾ ಇದೆ. ಈಗ ಬಸ್ಸಲ್ಲಿ ಫ್ರೀ ಕೊಟ್ಟಿದ್ದಾರಲ್ಲ, ಅದರಿಂದ ಇವರಿಗೆ ಯಾರೇ ಡ್ರೈವರ್ಸ್ಗಳಿಗಾಗಲಿ ಕಂಡಕ್ಟರ್ಗಳಿಗಾಗಲಿ ಎಷ್ಟು ತೊಂದರೆ ಇದೆ ಅಂತ ಅವರೇ ಆ ಈ ನಿಗಮದ ಹತ್ರ ಹೋಗಿ ಮಾತಾಡ್ಬೇಕಾಗತ್ತೆ ಸರ್. ಯಾಕಂದರೆ ಅಷ್ಟು ಕಷ್ಟಪಡ್ತಾ ಇದ್ದಾರೆ ಅವರು, ಡ್ರೈವರ್ ಆಗಲಿ ಕಂಡಕ್ಟರ್ ಆಗಲಿ. ಯಾಕಂದರೆ ಫ್ರೀ ಫ್ರೀ ಅಂತ ಕೊಟ್ಬಿಡ್ತಾರೆ, ಫ್ರೀ ಕೊಟ್ಟ ಮೇಲೆ ಅವರಿಗೆ ಸ್ಯಾಲ್ರಿ ಆಗಲಿ ಅದೆಲ್ಲ ಕರೆಕ್ಟಾಗಿ ಆಗ್ತಾ ಇದೆ ಅಂತಲೂ ವಿಚಾರಿಸ್ಬೇಕು ಸರ್.
ಏನು ನಮಗೆಲ್ಲ ಫ್ರೀ ಫ್ರೀ ಅಂತ ಇದೆ. ಈ ಫ್ರೀ ಕೊಡೋಕ್ಕಿಂತ ನಮಗೆ ಒಳ್ಳೆ ನಮಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇವರು ಕಿತ್ಕೊಂಡು ತಿನ್ನಂಗೆ ಮಾಡೋಕ್ಕಿಂತ ದುಡ್ಕೊಂಡು ತಿನ್ನಂಗೆ ಮಾಡಿದ್ರೆ ಇನ್ನೂ ನಮಗೆ ತುಂಬ ಅನುಕೂಲ. ಈ ಯಂಗ್ಸ್ಟರ್ಸಿಗೆಲ್ಲ ನೀವು ಓದ್ಬಿಟ್ಟು ಮನೇಲಿ ಇದ್ದರೆ ನಾವು ಒಂದೂವರೆ ಸಾವಿರ ದುಡ್ಡು ಕೊಡ್ತೀವಿ, ಮೂರು ಸಾವಿರ ದುಡ್ಡು ಕೊಡ್ತೀವಿ ಅಂತಾರೆ. ಬೇಡ, ಓದ್ಬಿಟ್ಟು ಮನೇಲಿ ಇರಬೇಡ್ರಪ್ಪ, ನಿಮಗೆ ಗೌರ್ಮೆಂಟ್ ಜಾಬ್ಸ್ ಓಪನಿಂಗ್ಸ್ ಇದೆ, ಮತ್ತೊಂದು ಮಾಡ್ತೀವಿ ಅಂತ ಮಾಡಿದ್ರೆ ಅದರಿಂದ ಅನ್ ಹುಡುಗರು ಇನ್ನೂ ಎಂಪ್ಲಾಯ್ಮೆಂಟ್ ಚೆನ್ನಾಗಿ ಬೆಳೀತಾರೆ. ಈಗ ಮೋದಿಯವ್ರದ್ದು ಏನಿದೆ, ನಮಗೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದರೆ ನಾನು ಇನ್ವೆಸ್ಟ್ಮೆಂಟ್ ಕೊಡ್ತೀನಿ ಅಥವಾ ಏನೋ ಮುದ್ರಾ ಲೋನ್ ಲೋನ್ ಕೊಡ್ತೀನಿ ಅಂತಾರೆ. ಇವ್ರ ಹತ್ರ ಏನಾದರೂ ಸ್ಕೀಮ್ಗಳು ತಂದು ಕೊಟ್ಟರೆ ನಮಗೆ ಏನೋ ಒಂದು ಯಂಗ್ಸ್ಟರ್ಸಿಗೆ ಅಥವಾ ಯುವಕರಿಗೆ ಏನಾಯ್ತು ನಮಗೆ ಜಾಬ್ ಮಾಡೋಕ್ಕೆ ಅಥವಾ ಒಂದು ಬಿಸ್ನೆಸ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಮತ್ತು ಈ ಗೌರ್ಮೆಂಟ್ ಬಸ್ಗಳಲ್ಲಿ ಫ್ರೀ ಫ್ರೀ ಅಂತೆಲ್ಲ ಎಲ್ಲ ಓಡಾಡ್ತಿದ್ದಾರೆ. ಎಲ್ಲ ಸ್ಕೂಲ್ ಬಸ್ನವ್ರಿಗೆ, ಸ್ಕೂಲ್ನಲ್ಲಿ ಕಾಲೇಜಿಗೆ ಹೋಗೋ ಮಕ್ಕಳಿಗೆ, ಹುಡುಗರಿಂದ ಹುಡುಗಿಯರು ಎಲ್ಲರಿಗೂ ಏನಿತ್ತು ಅವಾಗ ಫ್ರೀ, ಗೌರ್ಮೆಂಟ್ ಬಸ್ಸಲ್ಲೇ ಫ್ರೀ ಸಿಗೋದು, ಪ್ರೈವೇಟ್ ಬಸ್ಸಲ್ಲಿ ಫ್ರೀ ಸಿಗೋಲ್ಲ. ಈ ಗೌರ್ಮೆಂಟ್ ಬಸ್ಸಲ್ಲಿ ಫ್ರೀ ಅಂತ ಬಿಟ್ಟಿರೋದ್ರಿಂದ ಏನಾಗ್ತಿದೆ, ಎಲ್ಲ ಹೆಣ್ಮಕ್ಳು ಅಲ್ಲೇ ಹೋಗೋದ್ರಿಂದ ಸ್ಕೂಲಿಗೆ ಹೋಗೋ ಬರೋ ಬ ಹುಡುಗರಿಂದ ಹಿಡಿದು ಯುವಕರಿಂದ ಕಾಲೇಜಿಗೆ ಹೋಗೋರು ಎಲ್ಲರಿಗೂ ತೊಂದರೆ ಆಗ್ತಿದೆ. ಈ ಮಳೆಗಾಲದಲ್ಲಂತೂ ಅವ್ರು ಏನು ಎಲ್ಲರೂ ಏನು ಸಿಟಿಯಲ್ಲಿ ಇರೋರೇ ಅಲ್ಲ, ಎಲ್ಲ ಹಳ್ಳಿಯಿಂದ ಬರೋವಂಥವ್ರು. ಈ ಶಿಕಾರಿಪುರದಿಂದ ನಮ್ಮ shivamogga ಕ್ಕೆ ಬರೋರು, ಶೇರಾಕೊಪ್ಪದಿಂದ ಬರೋರು ಎಷ್ಟೋ ಜನಕ್ಕೆ ಗೌರ್ಮೆಂಟ್ ಬಸ್ಸಿಂದ ಫೆಸಿಲಿಟೀಸ್ ಇಲ್ದಂಗೆ, ಜಾಗ ಇಲ್ದಂಗೆ ತುಂಬ ಒದ್ದಾಡ್ತಿದ್ದಾರೆ. ಅವ್ರದ್ದಾಯಿತು. ಮತ್ತು ಅಭಿವೃದ್ಧಿ ಲೆಕ್ಕಕ್ಕೆ ಹೋದರೆ ಅಂತೂ ಯಾವುದೇ ಥರ ಅಭಿವೃದ್ಧಿಗಳಿಲ್ಲ, ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಇವಾಗ್ತಲ್ಲ. ಈ ಫ್ರೀ ಇರೋದ್ರಿಂದ ಈ ನಮಗೆ ಇದೇನು ಡೆವಲಪ್ಮೆಂಟ್ ಇಲ್ದಂಗೆ ಯಾವುದೋ ಒಂದು ಕೆಲಸ ಆಗಲ್ಲ. ಕರೆಂಟ್ ಬಿಲ್ ಫ್ರೀ ಅಂತೀವಿ, ಕರೆಂಟ್ ಬಿಲ್ಲಿಂದ ಏನಾಗ್ತಿದೆ, ನಮ್ಮ ಬಿಸ್ನೆಸ್ ಮಾಡೋ ಜಾಗದಲ್ಲಿ ಒನ್ ಟು ಡಬಲ್ ಹೋಗ್ತಾ ಇದೆ. ಮನೇಲಿ ಏನೋ ಫ್ರೀ ಅಂತಾರೆ, ಮನೆದು ಸೊ ಮಗ ಬಿಸ್ನೆಸ್ಸಿಂದ ಎರಡು ಸೇರಿ ಒಂದೂವರೆ ಸಾವಿರ ಕಟ್ತಿದ್ರೆ ಈ ಬಿಸ್ನೆಸ್ ಒಂದೇ ಕಡೆಗೆ ನಾವು ಎರಡು ಸಾವಿರ ರೂಪಾಯಿ ಗೌರ್ಮೆಂಟ್ ಫೀಸ್ ಕ ಇದು ಎಲೆಕ್ಟ್ರಿಕ್ಕಿನ ಬಿಲ್ ಕಟ್ಟಂಗೆ ಆಗ್ತಿದೆ. ಈ ಥರ ಎಲ್ಲ ಒಂದಕ್ಕೊಂದು ನಮ್ಗೆ ತಗೊಂಡು ನಮಗೆ ಕೊಟ್ಟರೆ ಏನೂ ಇಲ್ಲ ಸರ್. ಏನು ಉಪಯೋಗ ಅನ್ನೋಕ್ಕಿಂತ ಈಗ ಏನಾಗ್ತಿದೆ, ನನಗೆ ಮ ತಿಂಗಳಿಗೆ ಐದು ಸಾವಿರ ಹತ್ತು ಸಾವಿರ ಖರ್ಚಿರೋ ಕಡೆ ಎರಡು ಸಾವಿರ ಕೊಟ್ಬಿಟ್ಟು ನನಗೆ ಬಿಸ್ನೆಸ್ಸೇ ಇಲ್ಲ ಅಂದರೆ ಎಲ್ಲಿ ನಮ್ಮದು ಬಿಸ್ನೆಸ್ಸೇ ನಮಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ತಿಂಗ್ಳಿಗೆ ಬಿಸ್ನೆಸ್ ಆಗೋ ಕಡೆ ಈ ಥರ ಎಲ್ಲ ಕೊಡ್ಕೊಳ್ಳೋದ್ರಿಂದ ಏನಾಗ್ತದೆ, ಲೇಬರ್ಸ್ ಬರ್ತಲ್ಲ, ವರ್ಕಿಂಗ್ ಆಗ್ತಲ್ಲ, ಡೆವಲಪ್ಮೆಂಟ್ ಆಗ್ತಲ್ಲ. ಡೆವಲಪ್ಮೆಂಟ್ ವರ್ಕ್ ಇಲ್ದಂಗೆ ಯಾವುದೇ ಇನ್ವೆಸ್ಟ್ಮೆಂಟ್ ಬರಲ್ಲ. ನಮಗೆ ಏನಾದರೂ ಒಂದು ಸರ್ಕಾರದ ಹೊಸ ಯೋಜನೆಗಳು ಅಥವಾ ಏನು ಡೆವಲಪ್ಮೆಂಟು ಬಿಸ್ನೆಸ್ಗಳು ಆದ್ರೇ ಟರ್ನ್ ಓವರ್ ಇದ್ರೇ ನಮ್ಗೆ ಎಲ್ಲರೂ ಎಲ್ಲರೂ ಬಡವರಿಂದ ಹಿಡ್ದು ಒಂದು ಕ್ಯಾಂಟೀನ್ ಇಡೋರಿಂದ ಹಿಡಿದು ಒಂದು ಕೂಲಿ ಕಾರ್ಮಿಕರಿಂದ ಎಲ್ಲದೂ ಬರುತ್ತೆ. ಈಗ ಇವರು ಕೂಡ ಒಂದು ಎರಡು ಸಾವಿರದಿಂದ ಯಾವುದೇ ಥರ ಏನು ಅಭಿವೃದ್ಧಿನೂ ಆಗಲ್ಲ, ಯಾವುದೂ ಬಿಸ್ನೆಸ್ಗಳು ಆಗಲ್ಲ ಸರ್. ಸರ್ ಅಟಕ್ ಬಿದ್ದು ಅವ್ರು ಪೂರೈಸ್ಕೊಂಡು ಹೋಗೋದ್ರಿಂದ ಯಾರಿಗೂ ಯಾವುದೇ ಥರ ಯೂಸ್ ಇಲ್ಲ. ಅದನ್ನು ಏನು ಮಾಡ್ತಾರೆ, ಸಾಲ ತಗೊಂಡ್ಬಿಡ್ತಾರೆ, ಸಾಲ ತಂದೇ ಮಾಡೋದು. ಯಾರಿಗೇನು ಖಜಾನೆಗೆ ಈಗ ಗೌರ್ಮೆಂಟಿಗೆ ಯಾವುದೇ ಥರ ಇನ್ಕಮ್ ಸೋರ್ಸ್ ಬರ್ತಲ್ಲ. ಈಗ ಏನಂತಂದರೆ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲೆಲ್ಲ ಜಾಸ್ತಿ ಮಾಡಿದ್ರು. ನಾವೊಂದು ಮಾರ್ಗೇಜ್ ಲೋನ್ ಮಾಡಿಸ್ಕೊಂತೀನಿ, ಯಾವುದೋ ಒಂದು ಮಗಳು ಮದುವೆ, ಮಗಂಗೊಂದು ಬಿಸ್ನೆಸ್ಸಿಗೆ ಏನೋ ಒಂದು ನಂದಿರೋ ಒಂದು ಸಾಲ ಪ ಸಾಲ ಇಟ್ಬಿಟ್ಟು ನಾವು ಮಾರ್ಗೇಜ್ ಮಾಡಿಸ್ಕೊಂತೀವಿ ಅಂದರೆ ನಾವು ಸ್ಟ್ಯಾಂಪ್ ಡ್ಯೂಟಿ ಕಟ್ಟೋಕ್ಕಾಗ್ತಾಯಿಲ್ಲ, ಡಬಲ್ ಮಾಡಿ ಇಟ್ಟಿದ್ದಾರೆ. ಅಂತ ಇದರಲ್ಲಿ ನಾವು ಏನೂ ಇಲ್ದಂಗೆ ಮಾಡಿದ್ರೆ ಏನಿಲ್ಲ. ಇವ್ರು ಹಠ ಮಾಡ್ಕೊಂಡು ಇದೊಂದು ಗ್ಯಾರಂಟಿ ಯೋಜನೆ ಕ ಮುಂದುವರ್ಸ್ಕೊಂಡು ಹೋದರೆ ಗೌರ್ಮೆಂಟಲ್ಲೂ ಸಾಲ ಜಾಸ್ತಿ, ನಾ ಸಾಲ ಅಂತ ಮತ್ತೆ ಇದೇ ಬಡವ್ರ ಮೇಲೆ ಮತ್ತೆ ಇದೇ ಟ್ಯಾಕ್ಸ್ ಕಟ್ಟೋರ ಮೇಲೆ ಡಿವೈಡ್ ಮಾಡಿ ಹಾಕಿ ಮತ್ತೆ ಅವ್ರ ತಲೆ ಮೇಲೇ ಬೀಳ್ತಾ ಹೋಗುತ್ತೆ. ರಮೇಶ್.
ಇವರು ಏನು ಯೋಜನೆಗಳನ್ನು ಮಾಡ್ಕೊಂಡು ಹೋಗಿದಾರೋ ಸರ್ಕಾರದಿಂದ, ಅದನ್ನು ಅದು ಸಹ ತುಂಬ ಬಡವರಿಗೆ ಒಳ್ಳೆಯದಾಗಿದೆ. ಇದನ್ನು ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಯಾಕೆಂದರೆ ಮುಂದಿನ ಫ್ಯೂಚರ್ ಮಕ್ಕಳದು, ಮಕ್ಕಳು ಶಾಲೆಗೆ ಹೋಗೋದಾಗಲಿ, ಮ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋದಾಗಲಿ, ಕೆಲವು ಕುಡುಕ ಅಂಡ್ರ ಅಂಡ್ರುಗಳಿಂದನೂ ಅವರಿಗೆ ಈ ಯೋಜನೆಗಳಿಂದ ತುಂಬ ಒಳ್ಳೆಯದಾಗಿದೆ. ಇದನ್ನು ಸರ್ಕಾರ ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಶಾಸಕರುಗಳಿಗೆ, ಈಗಿರೋ ಶಾಸಕರುಗಳಿಗೆ ಏನು ಕೊಟ್ಟರು ಸಾಲಲ್ಲ. ಅವ್ರದ್ದು ಉದ್ಧಾರ ಆಗ್ಬೇಕು, ಅವ್ರ ಸಂಸಾರ ಉದ್ಧಾರ ಆಗ್ಬೇಕು, ಅವ್ರ ಗ ಸಂಸಾರ ಇದನ್ನೇ ಬೆಳ್ಕೊಂಡು ಹೋಗ್ಬೇಕು ವಿನಃ ಬಡವ್ರ ಬಗ್ಗೆ ಏನೂ ಕಾಳಜಿ ಇಲ್ಲ ಅವರಿಗೆ. ಬಡವ್ರ ಬಗ್ಗೆ ಕಾಳಜಿ ಕೊಟ್ಟಿರೋದೇ ಕಾಂಗ್ರೆಸ್ನವರು. ಕಾಂಗ್ರೆಸ್ ಪಕ್ಷದಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಇವತ್ತಿನ ಜನತೆಗೆ ಒಳ್ಳೆಯದು.
ಇವಾಗಿರುವಂಥ ಸರ್ಕಾರ ಇದು ಉಚಿತ ಇದು ಉಚಿತ ಕೊಡುಗೆಗಳನ್ನು ಕೊಡ್ತಾ ಇದೆ. ಇದು ತುಂಬ ಸಂತೋಷ ವಿಚಾರ. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು. ಇದರಿಂದ ಬಡವರಿಗೆ ತುಂಬ ಅನುಕೂಲ ಇದೆ. ಅದ್ರ ಜೊತೆಗೆ ಸರ್ಕಾರ ಏನು ಅನುದಾನ ಎಮ್ ಎಲ್ ಎಗಳು ಅನುದಾನ ಕೊಡ್ತಿತ್ತು, ಅನುದಾನ ಕೂಡ ಕೊಡಬೇಕು ಅಂತ ನನ್ನ ಆಸೆ. ಜೊತೆಗೆ ಮನೆ ಕಟ್ಟೋದಕ್ಕೆ ಮೂರು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಾಯಿತ್ತು, ಅದು ನಿಲ್ಲಿಸ್ಬಿಟ್ಟಿದೆ ಸರ್ಕಾರ. ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅದು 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 ಕೊಡೋದ್ರಿಂದ ಇದು ಕಾರ್ಮಿಕರಿಗೆ ತುಂಬ ಒಳ್ಳೆಯದಾಗುತ್ತೆ. ಈ ಒಂದು ದೇ ಈ ಒಂದು ಯಾವುದೇ ಒಂದು ದೇಶ ಆಗಿರಲಿ, ಅತಿ ಹೆಚ್ಚಿನ ಕೆಲಸಗಳು ಕೊಡೋದು ಅಂತ ಹೇಳಿದ್ರೆ ಒಂದು ಕೃಷಿ ಚಟುವಟಿಕೆ, ಎರಡನೇದು ಕೈಗಾರಿಕೆ, ಇನ್ನೊಂದು ಮನೆ ಕಟ್ಟೋದು. ಅದರೊಳಗೆ ಮೂರು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಏನು ಅಮೌಂಟ್ ಕೊಡ್ತಾಯಿದೆ, ದಯಮಾಡಿ ಅದು ಮಾತ್ರ ನಿಲ್ಲಿಸಬಾರ್ದು. ಅದು ಕೊಡೋದ್ರಿಂದ ಅದನ್ನು ಕೊಡೋದ್ರಿಂದ ಇದು ಒಂದು ಒಂದು ಕಾರ್ಖಾನೆಗಳು ಎಷ್ಟು ಕೆಲಸ ಕೊಡ್ತಾವೋ ಅಷ್ಟೇ ಕೆಲಸಗಳನ್ನ ಇದು ಕಟ್ಟಡ ಕೆಲಸ ಕೊಡುತ್ತೆ ಅಂತೇಳಿ ನನ್ನ ಅನಿಸಿಕೆ. ಆದಷ್ಟು ಬೇಗ ಮನೆ ಕಟ್ಟೋದಕ್ಕೆ ಮೂರು ಲಕ್ಷದ ಎಪ್ಪತ್ತು ಸಾವಿರ ಅಮೌಂಟನ್ನು ರಿಲೀಸ್ ಮಾಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡ್ಕೊತೀನಿ. ಹ್ಞೂ ಸರ್, ಇದು ಯಾವುದೇ ಕಾರಣಕ್ಕಾಗಲಿ ಈ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ನಿಲ್ಲಿಸಬಾರ್ದು. ಈ ಗ್ಯಾರಂಟಿ ಯೋಜನೆ ಕೇಳಿ ನಾವು ನಾವು ಬಡವರಾದ ನಾವು ನಾವು ಮತದಾನ ಮಾಡಿದ್ವಿ.